ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತದೆ ಅವನೊಂದು, ಆದ್ರೆ ಅದನ್ನ ಹಿಂಬಾಲಿಸುವ ಧೈರ್ಯ ಎಲ್ಲರಲ್ಲೂ ಇರೋದಿಲ್ಲ.
ಎಲ್ಲರೂ ನನ್ ಮೇಲೆ ನಂಬಿಕೆ ಕಳೆದುಕೊಂಡಿದ್ದಾರೆ, ಆದರ ನಾನು ನನ್ ಮೇಲೆ ನಂಬಿಕೆ ಕಳ್ಕೊಳ್ಳಲ್ಲ. ನೀನಿಂದ ಏನು ಆಗಲ್ಲ ವಿಕ್ರಮ್. ನೀವು ನಂಬದಿದ್ರೂ ಪರವಾಗಿಲ್ಲ, ಓ ಒಂದು ದಿನ ನನ್ನ ಯಶಸ್ಸೇ ನನ್ನ ಉತ್ತರವಾಗುತ್ತದೆ.
ಸೋಲುವಂಥದ್ದು ಅಂತ್ಯ ಅಲ್ಲ, ಅದು ಯಶಸ್ಸಿನ ಪಾಠ. ಇದು ಕೇವಲ ಆರಂಭ. ಕನಸುಗಳ ಬೆಲೆ ಗೊತ್ತಿರುವವನು ಅವುಗಳಿಗಾಗಿ ಹೋರಾಡುತ್ತಾನೆ.
ನೀನು ನಿನ್ನ ಮೇಲೆ ನಂಬಿಕೆ ಇಟ್ರೆ ಈ ಜಗತ್ತೇ ನಿನ್ನನ್ನು ನಂಬುತ್ತದೆ.